ಎಲ್ಲರಿಗೂ ನಮಸ್ಕಾರ. ಹಳೆ ಯುಗದ ಯುಗಾದಿಯ ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ. ಹೊಸ ಯುಗದ ಯುಗಾದಿಯ ಹೊಸ ದಿನಗಳ ನೆನೆವುಗಳಿಗೆ ಶುರುವಾಗಿದೆ. ಈ ಶುರುವಾದ ಈ ಸಂಭ್ರಮದ ಯುಗಾದಿಯು ಎಲ್ಲರಿಗೂ ಶುಭ ಕೋರಲಿ ಎಂಬ ಈ ಹೊಸ ಯುಗದ ಯುಗಾದಿಯ ಗೀತೆಯನ್ನು ಎಲ್ಲರೂ ದಯವಿಟ್ಟು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಹಳೆ ಯುಗದ ಯುಗಾದಿಯು ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ. ಹಳೆ ಯುಗದ ಯುಗಾದಿಯು ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ. ಹೊಸ ಯುಗದ ಯುಗಾದಿಯು ಹೊಸ ದಿನಗಳ ನೆನೆವುಗಳಿಗೆ ಶುರುವಾಗಿದೆ. ಈ ಶುರುವಾದ ಸಂಭ್ರಮದ ಯುಗಾದಿಯು ಎಲ್ಲರಿಗೂ ಶುಭ ಕೋರಲಿ. ಹಳೆಯುಗದ ಯುಗಾದಿಯ ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ. ಹೊಸ ಯುಗದ ಯುಗಾದಿಯ ಹೊಸ ದಿನಗಳ ನೆನೆವುಗಳಿಗೆ ಶುರುವಾಗಿದೆ. ಈ ಶುರುವಾದ ಸಂಭ್ರಮದ ಯುಗಾದಿಯು ಎಲ್ಲರಿಗೂ ಶುಭ ಕೋರಲಿ. ಈ ಶುರುವಾದ ಸಂಭ್ರಮದ ಯುಗಾದಿಯು ಎಲ್ಲರಿಗೂ ಶುಭ ಕೋರಲಿ. ಹಳೆಯುಗದ ಯುಗಾದಿಯ ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ. ಹೊಸ ಯುಗದ ಯುಗಾದಿಯ ಹೊಸ ದಿನಗಳ ನೆನೆವುಗಳಿಗೆ ಶುರುವಾಗಿದೆ. ಹೊಸ ಯುಗದ ಯುಗಾದಿಯು ಸಿಹಿ ದಿನಗಳ ನೆನೆಯುತ್ತಾ ಈ ಹೊಸ ಯುಗದ ಯುಗಾದಿಯ ಹೊಸ ದಿನಗಳೆಲ್ಲ ಪ್ರತಿ ಜನರ ಬಾಳಿನುದ್ದಕ್ಕೂ ಯುಗದ ಯುಗಾದಿಯು ಹೊಸ ದಿನಗಳೆಲ್ಲ ಪ್ರತಿ ಜನರ ಬಾಳಿನುದ್ದಕ್ಕೂ ಭಾತೃತ್ವದ ಹರುಷದ ಚಿಲುಮೆ ಬೋರ್ಗರೆದು ಉಕ್ಕಿ ಹರಿಯಲಿ. ಭಾತೃತ್ವದ ಹರುಷದ ರಸ ಚಿಲುಮೆ ಬೋರ್ಗರೆದು ಉಕ್ಕಿ ಹರಿಯಲಿ. ಸಂತೋಷ ಸಮೃದ್ಧಿಯ ರಸದೌತಣ ತುಂಬಿ ಪ್ರತಿಗಳಿಗೆಯು ಪ್ರತಿ ಜನಗಳ ಮನದಲ್ಲೂ ಭಾವೈಕ್ಯತೆಯ ಭಾವನೆಗಳು ಚಿಗುರೊಡೆದು ಆ ಚಿಗುರಿನ ಒಗರು ಸವಿಯ ಬರುವ ದುಂಬಿಗಳಂತೆ ಎಲ್ಲ ಜನಗಳೊಂದಾಗಲಿ. ಆ ಚಿಗುರಿನ ಒಗರು ಸವಿಯ ಬರುವ ದುಂಬಿಗಳಂತೆ ಎಲ್ಲ ಜನಗಳೊಂದಾಗಲಿ. ಆನಂದದ ಅರಮನೆಯ ವಾಸ ಎಲ್ಲರಿಗೂ ಲಭಿಸಿ ಅನುರಾಗವೆಂಬ ಹೊಳೆಯು ಎಲ್ಲರೊಳು ಉಕ್ಕಿ ಹರಿದು ಈ ಹೊಸ ವರುಷದ ಹೊಸ ಯುಗಾದಿಯು ಎಲ್ಲರ ಬಾಳಿನಲ್ಲೂ ಹೊಸತು ಹೊಸತು ಬೆಸೆದು ಬೆಸೆದು ಭವ್ಯ ಬಂದ ಎಲ್ಲರನ್ನು ಒಂದುಗೂಡಿಸೋ ದಿನವಾಗಿ ಮೆರೆಯಲಿ. ಈ ಯುಗಾದಿಯು ಎಲ್ಲರನ್ನು ಒಂದುಗೂಡಿಸೋ ದಿನವಾಗಿ ಮೆರೆಯಲಿ. ಈ ಯುಗಾದಿಯು ಯುಗಾದಿಯಳು ಚಿಗುರಿದ ಹೊಸ ಚಿಗುರಿನ ಚಿಗುರಿನೊಳು ಹರಳಿದ ಹೂವಿಂದ ಬಂದ ಮಿಡಿಕಾಯಿ ಹಣ್ಣಾಗಲಿ.
ಯುಗಾದಿಯೊಳು ಚಿಗುರಿದ ಹೊಸ ಚಿಗುರಿನ ಚಿಗುರಿನೊಳು ಹರಳಿದ ಹೂವಿಂದ ಬಂದ ಮಿಡಿಕಾಯಿ ಹಣ್ಣಾಗಲಿ. ಈ ಹಣ್ಣು ನಮ್ಮೆಲ್ಲರನ್ನು ಒಂದುಗೂಡಿಸೋ ಯುಗಾದಿಯು ಎಲ್ಲರೊಳು ಹರುಷ ತರಲೆಂದು ಶುಭ ಕೋರುವ ಈ ಶುಭ ದಿನದ ಈ ಯುಗಾದಿಯು ಯುಗ ಯುಗ ಕಳೆದರೂ ಯುಗಾದಿ ಮರಳಿ ಮರಳಿ ಬರುತ್ತಲಿರಲಿ. ಯುಗಾದಿ ಮರಳಿ ಮರಳಿ ಬರುತ್ತಲಿರಲಿ. ಪ್ರತಿ ವರ್ಷದಂತೆ ಈ ಯುಗಾದಿಯು, ಪ್ರತಿ ವರ್ಷದಂತೆ ಈ ಯುಗಾದಿಯು ಹೊಸತು ಹೊಸತು ತರುತ್ತಲಿರಲಿ ಬರುವ ಬರುವ ಯುಗಾದಿಯು, ಹೊಸತು ಹೊಸತು ತರುತ್ತಲಿರಲಿ ಬರುವ ಬರುವ ಯುಗಾದಿಯು. ಹಳೆ ಯುಗದ ಯುಗಾದಿಯ ಹಳೆ ದಿನಗಳ ಮರೆಯುಗಳಿಗೆ ಬಂದಿದೆ, ಹೊಸ ಯುಗದ ಯುಗಾದಿಯ ಹೊಸ ದಿನಗಳ ನೆನವುಗಳಿಗೆ ಶುರುವಾಗಿದೆ. ಈ ಶುರುವಾದ ಸಂಭ್ರಮದ ಯುಗಾದಿಯು ಎಲ್ಲರಳು ಶುಭ ಕೋರಲಿ. ಈ ಶುರುವಾದ ಸಂಭ್ರಮದ ಯುಗಾದಿಯು ಎಲ್ಲರಳು ಶುಭ ಕೋರಲಿ, ಎಲ್ಲರಳು ಶುಭ ಕೋರಲಿ. ಯುಗಾದಿಯು ಎಲ್ಲರಳು ಶುಭ ಕೋರಲಿ.